ತಂದೆ ತಾಯಿಗಳಿಗೆ ವಯಸ್ಸಾಗ್ಯದ ಅಂತೇಳಿ ಇದು ಅನಾಥಾಶ್ರಮಕ್ಕೆ ಹಾಕೋದು, ವೃದ್ಧಾಶ್ರಮಕ್ಕೆ ಹಾಕೋದು ದಯವಿಟ್ಟು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಆ ಪುಟ್ಟರಾಜ ಗವಾಯಿಗಳ ಆಶೀರ್ವಾದ ಸದಾ ಯಾವತ್ತೂ ನಿಮ್ಮ ಮ್ಯಾಗಿರ್ಲಿ. ಕರ್ಕೊಂಡೋಗಿ ವೃದ್ಧಾಶ್ರಮದಾಗ ಬಿಡ್ಬೇಕು.
ನನ್ನಿಂದ ನಿನ್ನ ಸಂಸಾರದಾಗ ಧಕ್ಕಿ ಬರ್ತಿತ್ತಂದ್ರ ಈ ಮನ್ಯಾಗ ನಾ ಇರಂಗಿಲ್ಲಪ್ಪ.
ಇವತ್ತಿನ ವಿಶೇಷ ಅಡಿಗೆ ಮಸ್ತ್ ಮಾಡಮ್ಮ.
guntur chikan khara ಶಿಸ್ತು ಜಡಾಮ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಾಸ್ಯ ಕಲಾವಿದ ಚಿದಾನಂದ್ ಕಾಮಿಡಿ ಮಾತಾಡ್ತಾ ಇರೋದು. ವಿಷಯ ಏನಪ್ಪಾ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ವಿಲೇಜ್ ಕುಕ್ಕಿಂಗ್ ಯೂಟ್ಯೂಬ್ ಚಾನಲ್ದಲ್ಲಿ ಒಂದು ಶಾರ್ಟ್ ಒಂದು 5 ನಿಮಿಷದ ಒಂದು ವಿಡಿಯೋನ ಹಾಕಿದ್ದೀವಿ. ಏನಪ್ಪಾ ಅಂತಂದ್ರೆ, ಆ ಕಲ್ಯಾಣ ಕರ್ನಾಟಕ ಯೂಟ್ಯೂಬ್ ಚಾನಲ್ದವರು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ಅವರು ವಾರಕ್ಕೊಂದ್ಸರಿ ಅವರು ಊಟವನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ವಿಡಿಯೋ ನೋಡಿ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ. ಒಂದು 5 ನಿಮಿಷದ ವಿಡಿಯೋ ಹಾಕ್ತೀವಿ ನಾವು. ನಾವು 3 ಜನ ಕೂಡಿ ವಿಡಿಯೋ ಮಾಡಿದ್ದೀವಿ. ದಯವಿಟ್ಟು ಯಾರು ಮನೆಯಲ್ಲಿ ತಂದೆ ತಾಯಿಗಳಿಗೆ ವಯಸ್ಸಾಗ್ಯದ ಅಂತೇಳಿ ಇದು ಅನಾಥಾಶ್ರಮಕ್ಕೆ ಹಾಕೋದು, ವೃದ್ಧಾಶ್ರಮಕ್ಕೆ ಹಾಕೋದು ದಯವಿಟ್ಟು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರು ನಮ್ಗೆ ಜನ್ಮ ಕೊಟ್ಟಿರ್ಲಿಲ್ಲ ಅಂದ್ರೆ ನಾವು ಯಾರೂ ಇದು ಜಗತ್ತೇ ನೋಡ್ತಿರ್ಲಿಲ್ಲ. ದಯವಿಟ್ಟು ನಮ್ಮ ಕೈಲೇ ಸಾಧ್ಯ ಆದಷ್ಟು ಅವ್ರಿಗೆ ಒಂದು ತುತ್ತು ಅನ್ನ ಹಾಕಿ ಒಂದ್ಸಲ ನೀರು ಕೊಟ್ರೆ ಸಾಯಿ ತನಕನೂ ನಮ್ಗೆ ಆಶೀರ್ವಾದ ಮಾಡ್ಕೋತಿರ್ತಾರೆ. ದಯವಿಟ್ಟು ಹಡದಂಥ ತಾಯಿ ತಂದೆಗಳಿಗೆ ಯಾವತ್ತೂ ಹೊರಗೆ ಹಾಕಕ್ಕೆ ಹೋಗ್ಬೇಡ್ರಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಕಲ್ಯಾಣ ಕರ್ನಾಟಕ ವಿಲೇಜ್ ಕುಕಿಂಗ್ ಯೂಟ್ಯೂಬ್ ಚಾನಲ್ದವರು ಒಳ್ಳೆ ಕೆಲಸ ಮಾಡ್ಲತ್ತಾರ. ದಯವಿಟ್ಟು ತಾವೆಲ್ಲರೂ ಅವ್ರಿಗೆ ಸಪೋರ್ಟ್ ಮಾಡ್ರಿ. ಹಾಗೆ ಅವ್ರಿಗೆ ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಹಾಗೆ ಲೈಕ್ ಮಾಡ್ರಿ. ಏನಾದರೂ ತಪ್ಪು ತಡಿಗಳಾದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಅವ್ರು ಇನ್ನೂ ತಿದ್ಕೋತಾರೆ. ಯಾಕಂದ್ರೆ ಫಸ್ಟ್ ಟೈಮ್ ಹೊಸದಾಗಿ ಮಾಡಾಕತ್ತಾರೆ. ಈಗ ಒಂದು 3-4 ತಿಂಗಳಿಂದ ಈ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ದಾರೆ, ಒಳ್ಳೆ ಕೆಲಸ ಮಾಡ್ಕೋತ ಬರತ್ತಾರ. ಹಾಗೆ ಇವರು ಮೌಲಾ ಅತ್ತಾರ್ ಅಂತೇಳಿ ಅಗರ್ಕೇಡ್ದವರು, ಮೌಲಾ ಅತ್ತಾರ್ ಅಂತೇಳಿ ಇವ್ರದ್ದು ಯೂಟ್ಯೂಬ್ ಚಾನಲ್ ಐತಿ. ಇವರು ನಮ್ಮ ಕರೆಗೆ ಹೋಗೊಟ್ಟು ಅಗರ್ಕೇಡದಿಂದ ಇಲ್ಲಿಗೆ ಬಂದಾರೆ. ಯಾಕಂದ್ರೆ ಕಲ್ಯಾಣ ಕರ್ನಾಟಕ ವಿಲೇಜ್ ಕುಕಿಂಗ್ ಯೂಟ್ಯೂಬ್ ಚಾನಲ್ದವ್ರು ಇಲ್ಲಿ ಬಂದಿದ್ರು. ನಮಗೆ ಈ ಥರ ಒಂದು ಸ್ಕಿಟ್ ಮಾಡಿಕೊಡ್ರಿ, ನಾವು ಅದನ್ನ ಎಲ್ಲರಿಗೂ ತೋರಿಸ್ತೀವಿ, ಎಲ್ಲ ನಾವು ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ ಅಂದಾಗ ನಾವು ಪಾಪ ಅವ್ರಿಗೆ ಕರೆದಾಗ ಅಲ್ಲಿಂದ ಅಗರ್ಕೇಡದಿಂದ ಪಾಪ ಅವ್ರು ಇಲ್ಲಿ ತನಕ ಬಂದು ಈ ಒಂದು ವಿಡಿಯೋ ಮಾಡಿಕೊಟ್ಟಿದ್ದಾರೆ. ಅವ್ರದ್ದು ಮೌಲಾ ಅತ್ತಾರ್ ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ. ದಯವಿಟ್ಟು ಎಲ್ಲ ಅಭಿಮಾನಿ ದೇವರುಗಳು ಅವ್ರ ಚಾನಲನ್ನು ಬೆಳೆಸಿ, ಒಳ್ಳೆ ಕಲಾವಿದರು ಅವ್ರನ್ನೂ ಬೆಳೆಸಿ, ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಸರೋಜ, ಏ ಸರೋಜ, ಒಂದಿಟ್ಟ ನೀರ ತೊಂಬ ಅವತ್ ಕುಡ್ಯಾಕ. ಏನ್ ಮಾಡಾಕತ್ತೋ ಏನ್ ಸುದ್ದಿ ಒಳಗ.
ಈ ಮುದುಕನ್ ಸಂಬಂಧ ಸಾಕ್ ಸಾಕಾಗಿ ಹೋಗ್ಯದ ನೋಡ್. ಈಗ ನನ್ ಗಂಡ ಬರ್ಲಿ, ಏನ್ರ ಮಾಡಿ ಮುದುಕು ಹೊರಗ್ ಹಾಕ್ಬೇಕು ಮೊದಲು.
ಯಾಕೆ ಏನಾಗೈತಿ, ಬಾಗಿಲ ಹಾಕೊಂಡು ಹೊರಗೆ ಕೂತಿಯಲ್ಲ?
ಏನ್ ಮಾಡಾರಿ ನಿಮ್ಮ ಅಪ್ಪನ್ ಕಿರಿಕಿರಿ ಸಾಕ್ ಸಾಕಾಗಿ ಹೋಗ್ಯಾರ. ಮೊದಲು ಹೊರಗ್ ಹಾಕ್ರಿ ಅವ್ರನ್ನ.
ಏ ಏನ್ ಮಾತಾಡ್ಲತ್ತೀನಿ? ಅಲ್ಲ, ಹೊರಗೆ ಹಾಕ್ಲಕ್ಕ ಅವ ಹಗದವ, ನನ್ನ ವಯಸ್ಸಾದ ಮನುಷ್ಯ ಅದಾನ. ಈಗ ಹೊರಗೆ ಹಾಕಿದ್ರೆ ಎಲ್ಲಿ ಹೋಗ್ಬೇಕವ?
ಸಾಕಟ್ಟು ಅನಾಥಾಶ್ರಮ ಒಯ್ದು ಹಾಕಿ ಬರ್ರಿ ಅಲ್ಲಿ.
ಏಯ್, ಏನ್ ಮಾತಾಡ್ಲತ್ತಿ? ತಿಳಿತದ ಎಲ್ಲಿ ನಿನಗ? ಅಲ್ಲ, ನಮ್ಮಪ್ಪ ವಯಸ್ಸಾದ ಮನುಷ್ಯ ಅವ, ಅಲ್ಲಿ ಇರ್ಲಕ್ಕ ಕೆಟ್ಟ ದಿನ ಇರ್ತಾನ. ಭಾಳ ಅದ್ರ ಹಬ್ಬಬ್ಬ ಅಂದ್ರೆ ಇನ್ನೊಂದು 4-5 ವರ್ಷ ಬದುಕ್ತಾನ. ಮನ್ಯಾಗ ನಿಮ್ಮಪ್ಪನು ಅದಾನಿಲ್ಲ, ಒಂದ್ ರೊಟ್ಟಿ ಒಂದ್ ಚರಿಗೆ ನೀರು ಭಾಳ ನಮ್ಮ ಅಪ್ಪ ಕೊಡೋದು.
ನೋಡ್ರಿ, ನಿಮ್ಮಪ್ಪ ಈ ಮನ್ಯಾಗ ಇರ್ತಾನಂದ್ರ ನಾ ಅಂತ್ರ ಇರಲ್ಲ, ನಾ ಅಂತ್ರ ಹೊಂಟೆ ಈಗ.
ನೋಡು, ಹಠ ಮಾಡಬೇಡ, ನನಗ ನಿನ್ನ ಬಿಟ್ಟು ಇರೋದಾಗಂಗಿಲ್ಲ. ನಿಮ್ಗೆ ಹೆಂಗ್ ಹೇಳ್ಬೇಕು ಅನ್ನೋದ ಗೊತ್ತಾಗೋದು. ಅಲ್ಲ, ನಿನಗೆ ಹೆಂಗ್ ಹೇಳಿ ಹೋಗಿ ನಮ್ಮ ಅಪ್ಪಗೆ ನಾ ಹೆಂಗ್ ಹೇಳಿ? ಆದ್ರೂ ಒಂದ್ ಮಾತು ಕೇಳ್ತೀನಿ, ಅವ ಹ್ಞೂ ಅಂತಂದ್ರ ಒಯ್ದು ಅನಾಥಾಶ್ರಮಕ್ಕೆ ಹಾಕಿ ಬರ್ತೀನಿ. ಆದ್ರೆ ನೀ ಮಾತ್ರ ಮನಿ ಬಿಟ್ಟು ಹೋಗ್ಬಾರ್ದ. ಹೋಗಿ ಮೊದಲು ಬಾಗ್ಲ ತೆಗಿ ಹೋಗು.
ಆ ಮುದುಕುಗ ಹೊರಗೆ ಹಾಕುತನ ನಾ ಬಾಗ್ಲನೆ ತೆರೆದಿಲ್ಲ.
ಯಾಕಪ್ಪ ಕೆಮ್ಸಾಕತ್ತೈತೇನ?
ಹೌದಪ್ಪ, ಒಂದ್ ಸ್ವಲ್ಪ ಕೆಲಸ ಇದೆ. ಯಪ್ಪ, ನೀನು ಹೆಂಡತಿಗೆ ಭಾಳ ತಾತ ನೀರು ಹೇಳ್ತೆ ಒಂದ್ ಸರಿಗೆ ಕುಡ್ಯಾಕ, ಇನ್ನ ನೀರೇ ತಂದಿಲ್ಲ, ನೀರು ಹೇಳ್ಬೇಕಿಲ್ಲ.
ಅಪ್ಪ, ಆಕಿ ನನ್ನ ಮಾತೇ ಕೇಳಂಗಿಲ್ಲ, ಭಾಳ ಮಂಡದಾಳಪ್ಪ. ಯಪ್ಪ, ನಾ ಒಂದ್ ವಿಚಾರ ಬ್ಯಾರೆ ಮಾಡ್ಕೊಂಡಿನಿ. ಇಲ್ಲಿದ್ದೆ ಅಂದ್ರ ನೀ ನೋಡು ಚಂತ ನನ್ನ ಕೆಲ್ಸಕ್ಕೆ ಹೋಗವ. ಸುಮ್ಮನೆ ಇಲ್ಲಿದ್ದೆ ಅಂದ್ರ ಉಪವಾಸ ವನವಾಸ, ಆಕಿ ನಿನಗೆ ಟೈಮ್ ಸರಿ ಊಟನೂ ಕೊಡಲ್ಲ, ನೀರು ಕೊಡಂಗಿಲ್ಲ. ಅದಕ್ಕ ಒಂದ್ ವಿಚಾರ ಮಾಡೀನಪ್ಪ ನಾ.
ತಮ್ಮ, ಅಂತ ವಿಚಾರ ಏನ್ ಮಾಡಿಯಪ್ಪ?
ಅದೇ ಅಪ್ಪ, ಅದು ಹೆಂಗ್ ಹೇಳ್ಬೇಕು ಅನ್ನೋದ ಗೊತ್ತಾಗೋದ್ ನನಗ.
ಯಾಕಪ್ಪ, ನಿಮ್ಮ ಅಪ್ಪನ ಮುಂದೆ ಹೇಳಕ್ ನಿನಗೆ ನಾಚಿಕೆ?
ಏನಿಲ್ಲಪ್ಪ, ಅದೇ ನಿನ್ ಕರ್ಕೊಂಡೋಗಿ ವೃದ್ಧಾಶ್ರಮದಾಗ ಬಿಡ್ಬೇಕು.
ಹಾ ತಮ್ಮ, ಏನ್ ಮಾತಾಡಕತ್ತೀವ? ಇದೊಂದು ಹೊಟ್ಟೆ ನಿನಗೆ ವಜ್ಜೆ ಐತಾ?
ಇಲ್ಲಪ್ಪ, ಹಂಗೇನಿಲ್ಲ. ಆಕಿ ನನ್ನ ಹೆಂಡತಿ.
ಐತ್ ತಮ್ಮ, ಈ ಕೆಲಸ ಮಾಡಿ ನೀವು ಪುಣ್ಯ ಕಟ್ಬೇಕು. ಯಾಕಂದ್ರ ನನ್ನಿಂದ ನಿನ್ನ ಸಂಸಾರದಾಗ ಧಕ್ಕಿ ಬರ್ತಿತ್ತಂದ್ರ ಈ ಮನ್ಯಾಗ ನಾ ಇರಂಗಿಲ್ಲಪ್ಪ.
ಅಪ್ಪ, ಬೇಜಾರು ಮಾಡ್ಕೋಬೇಡಪ್ಪ, ನಾ ಅವಾಗ ಅವಾಗ ಬಂದ ನಿನ್ನ ನೋಡ್ಕೊಂಡು ಹೋಗ್ತೀನಿ.
ಬೇಜಾರ್ ಯಾಕಪ್ಪ? ನಿನ್ನ ಮಾತಿಗೆ ನಾ ಬೇಜಾರ್ ಮಾಡ್ಕೋತೀನಪ್ಪ? ಇಲ್ಲ, ಆತು, ಆದಷ್ಟು ಜಲ್ದಿ ಒಯ್ದು ಬಿಡಪ್ಪ. ಯಾಕಂದ್ರೆ ಈ ತ್ರಾಸ ನನಗ ತಳ್ಕೊಳ್ಳೋದಾಗಲ್ದು. ಹಸುವಂತೂ ಸಾಯ್ಬೇಕು, ನೀರಂತೂ ಸಾಯ್ಬೇಕು. ಆದ್ರ ವೃದ್ಧಾಶ್ರಮದಾಗ ಟೈಮ್ ಟೈಮಿಗೆ ಊಟ ನೀರ ಕೊಡ್ತಾರಪ್ಪ, ಅಲ್ಲಿ ಒಯ್ದು ಬಿಡು ನಾನು ಮೊದಲು.
ಹಾಂ, ಅದಕ್ಕೆ ಅಪ್ಪ, ಅದಕ್ಕೆ ನಿನಗೆ ಅಲ್ಲಿ ಹೋಗಿ ಬಿಡಾತೀನಿ. ಯಾಕಂದ್ರೆ ಇಲ್ಲಿ ನಿನ್ನ ವ್ಯವಸ್ಥೆ ಆಗೋದಿಲ್ಲ.
ಹೌದು,
ನಾ ವಾರಕ್ಕೊಮ್ಮೆ ಬಂದು ನಿನ್ಗೆ ಏನಾರೇ ಅನ್ನ ಹಂಪಲ ಕೊಟ್ಟು ಹೋಗ್ತೀನಿ.
ಬೇಡಪ್ಪ, ನೀ ಬರೋದು ಬೇಡಪ್ಪ. ಯಾಕಂದ್ರ ನಾನೇ ಪರದೇಶ ಇದೀನಿ ಅಂತ ಹೇಳಿ ನಾನೇ ಹೋಗಿ ವೃದ್ಧಾಶ್ರಮದಾಗ ಇರ್ತೀನಿ. ಮಕ್ಕಳು ಅದಾರಂದ್ರೆ ತಮ್ಮ, ಅವ್ರು ಒಳಗ್ ತೊಳಗಿಲ್ಲ ನೋಡು. ಈಗ ನೀವು ನಿನ್ನ ಹೆಂಡತಿ ಆರಾಮಿರಪ್ಪ. ಬರ್ತೀನಪ್ಪ. ಹಾ, ಬರ್ತೀನಿ.
ಅಪ್ಪ.
ಇಲ್ಲಪ್ಪ, ಆರಾಮಿದೆ, ಆರಾಮ.
ಅಪ್ಪ.
ಈಗ ಸಮಾಧಾನ ಆಯ್ತು ನೋಡ್ ಜೀವ. ಸತ್ಯನ ಸಾಲಿ ಹೋಗಿದಿ, ಆ ಕಡೆ ಹೋಗು, ಹೊಳೆ ಬರಬೇಡ ಈ ಕಡೆ.
ಈಗ ಸಮಾಧಾನ ಆಯ್ತು ನಿನಗೆ? ಅಲ್ಲ, ನಿನ್ನ ಮಾತು ಕೇಳಿ ನನಗೆ ಜನ್ಮ ಕೊಟ್ಟ ನಮ್ಮ ಅಪ್ಪನ ಹೊರಗೆ ಹಾಕ್ಬಿಟ್ಟೆ. ನನ್ನಂತ ಪಾಪಿ ಜಗತ್ನಾಗ ಅದಾರೋ ಇಲ್ಲೋ ಗೊತ್ತಿಲ್ಲ. ಅಲ್ಲ, ಅವರ ನನಗೆ ಜನ್ಮ ಕೊಟ್ಟಿರ್ಲಿಲ್ಲ ಅಂದ್ರೆ ಈ ಮನೆಗೆ ನೀ ಬರ್ತಿದ್ದಿಲ್ಲ. ಒಂದು ಮುದುಕನ್ ನಿನಗೆ ನೋಡ್ಕೊಳ್ಳೋದಾಗ್ಲಿಲ್ಲಲ್ಲ. ಹೋಗ್, ಹಾಲು ಕುಡ್ದ ಖುಷಿ ಆಗಿರ್ಬೇಕು ನಿನಗೆ.
ಬರ್ತಾರ.
ಇನ್ನ ಯಾವಾಗ ಬರ್ತಾರನ?
ಬೆಳಗ್ಗೆ ಬರ್ತಾರ.
ಈ ಸಾಲು ತಪ್ಪು.
ಅರಿಶಿಣ ಪುಡಿ, ಸಣ್ಣ ಉಪ್ಪು, ಈ ಎಣ್ಣೆ. ಸುದ್ದಿಯಪ್ಪ, ಚಲೋ ಹಾಕಿ ಕಲಸು.
ಬಿಡ.
ನಡಿ, ಒಲಿ ಹಚ್ಚಮ್ಮ, ಚಾಲು ಮಾಡಮ್ಮ. ಅಡಿಗೆ ಎಣ್ಣೆ, ರುಬ್ಬಿದ ಉಳ್ಳಾಗಡ್ಡಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿಣ ಉಪ್ಪು ಹಾಕಿಟ್ಟಿರೋ ಚಿಕನ್, ಟಮಾಟಿ ಹಣ್ಣು, ಗುಂಟೂರು ಖಾರ, ಹುರಿದು ಕುಟ್ಟಿರುವ ಕೊಬ್ಬರಿ ಪೇಸ್ಟ್, ಪುದೀನ ಕೊತ್ತಂಬರಿ.
ಸಾಹೇಬ್ರ, ಅಡ್ಗೆ ಮಾತ್ರ ಸೂಪರ್ ಮಾಡ್ರಿ ನೋಡ್ರಿ.
ಹೌದ್ರಿ,
ಮನ್ಯಾಗ ಸಹಿತ ಹಿಂಗೆ ಆಗುದಿಲ್ಲ ಅಡ್ಗೆ.
ಚೆನ್ನಾಗಿತ್ತಲ್ಲ, ಮಸ್ತ್ ಐತಿ.
ಭಾರಿ ಅಡ್ಗೆ ಮಾಡ್ರಿ. ಇದೇ ಥರ ಅಡ್ಗೆ ಮಾಡಿ ಕೊಡ್ತೀರಲ್ಲ ಅನಾಥಾಶ್ರಮಕ್ಕೆಲ್ಲ, ಭಾಳ ಒಳ್ಳೆ ಕೆಲಸ ಸರ್.
ಹೌದು, ಇದೇ ಥರ ಮಾಡ್ತೀರಿ ನೋಡಿ.
ನಿಮ್ಮ ಕೆಲಸ ಹಿಂಗೆ ಮುಂದುವರಿಲಿ. ಆ ಪುಟ್ಟರಾಜ್ ಗವಾಯಿಗಳ ಆಶೀರ್ವಾದ ಸದಾ ಯಾವತ್ತೂ ನಿಮ್ಮ ಮ್ಯಾಗಿರಲಿ.
Thanks sir.
ನೀಡ್ಸ್ಕೊಂಡು ಎಷ್ಟು ಬೇಡ, ಅಷ್ಟು ತಿಮ್ಮ ತಟ್ಟಿ ರಗಡ ಹಾಕ್ತೀವಿ. ಅದು ಸುಮ್ಮನೆ ಹಾಕ್ಕೊಂಡು ವೇಸ್ಟ್ ಮಾಡಿ.
11ಕ್ಕೆ ಬರ್ಲಿ, 12ಕ್ಕೆ ಬರ್ಲಿಲ್ಲ ಅಂದ್ರೆ
3 ಗಂಟೆಗೆ ಬರ್ತಾರ್ರಿ.
ಅವು
ನಾನು ಅಷ್ಟೇ, ಮತ್ತೆ ನಾವು ಬರೀ ಪೀಸ್ ಸಾಕು. ನಾವು ಉಂಬದು ಹೇಳಿವಿ, ಅದಕ್ಕೇನೈತಿ? ಹಾಂ, ಉಣ್ಣಾದ್ರ ನಾಚೇಬಾರ್ದು. ನಾವು ಎಷ್ಟು ಬೇಕಷ್ಟು ನೀಟ್ಕೊಂಡ್ಬೇಕು. ನೀಟ್ಸ್ಕೊಂಡು ವೇಸ್ಟ್ ಮಾಡಬಾರ್ದು.
ಅದು ಬರಬರ ಆದ್ರಿ.